ಶಿವಮೊಗ್ಗ ಮಹಾನಗರ ಪಾಲಿಕೆ ಈ ಬಾರಿ ಶಿವಮೊಗ್ಗ ದಸರಾವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೆ. ಭಾಳ ವಿಶೇಷವಾಗಿ ನಡೀತಾ ಇರೋದು ಅಂತಂದರೆ Ranga Dasara. Ranga Dasara ಸಮಿತಿ ಕಳೆದ ವರ್ಷವೂ ಸಹ ಸರ್ಕಾರಿ ಶಾಲೆಯ ಶಿಕ್ಷಕರಿಗಾಗಿ ಒಂದು ಪ್ರಸಾದನ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಿತ್ತು. ಈ ಬಾರಿ ಶಿವಮೊಗ್ಗ ನಗರ ಮಾತ್ರವಲ್ಲ, ಶಿವಮೊಗ್ಗ ಜಿಲ್ಲೆಯ ಸರ್ಕಾರಿ ಶಾಲೆಯ ಶಿಕ್ಷಕರಿಗಾಗಿ ಪ್ರಸಾದನ ಶಿಬಿರವನ್ನು ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಶಿವಮೊಗ್ಗ ರಂಗಾಯಣ ಸಹ ಕೈ ಜೋಡಿಸಿದೆ. ನೀವು ನೋಡ್ತಾ ಇರ್ಬೋದು, ಶಿವಮೊಗ್ಗದ ಸುವರ್ಣ ಸಂಸ್ಕೃತಿ ಭವನದಲ್ಲಿ ಪ್ರಸಾದನ ಶಿಬಿರ ನಡೀತಾ ಇದೆ. ಸಂಪನ್ಮೂಲ ವ್ಯಕ್ತಿಗಳು ಇಲ್ಲಿ ಬಂದು ಪ್ರಸಾದನವನ್ನು ಮಾಡ್ತಾ ಇದ್ದಾರೆ ಮತ್ತು ಶಿಕ್ಷಕರಿಗೆ ಅವರು ಪ್ರಸಾದನದ ತರಬೇತಿನೂ ಸಹ ಕೊಡ್ತಾ ಇದ್ದಾರೆ. ಮತ್ತು ಈ ಬಾರಿ ಪ್ರಸಾದನ ಶಿಬಿರ ಏನು ಆಯೋಜನೆ ಆಗಿತ್ತು, ಈ ಶಿಬಿರವನ್ನು ಉದ್ಘಾಟನೆ ಮಾಡಿದ್ದು CT Brahmachar ಅವರು. ಸರ್, ಈ ಶಿಬಿರ ಉದ್ಘಾಟನೆ ಮಾಡಿದರೆ ನಿಮಗೆ?
ಉದ್ಘಾಟನೆ ಮಾಡಿದ್ವಿ ಅಂದಮೇಲೆ ಒಂದು ಮೇಕಪ್ ಮೂಲಕ ನಾವು ಪ್ರಸಾದನ ಅಪ್ಲೈ ಮಾಡೋದು ಹೆಂಗೆ ಅನ್ನುವ ಮೂಲಕ ಉದ್ಘಾಟನೆ ಮಾಡಲಾಗಿದೆ. ಇದು ಪ್ರತಿಯೊಬ್ಬ ಇವತ್ತು ಮನುಷ್ಯನಿಗೆ ನಮಗೆ ಬೇಕಾಗಿರೋಂಥದ್ದು. ಈಗಿನ ಆಧುನಿಕ ರೀತಿಯಲ್ಲಿ ನಮ್ಮ ರಂಗಭೂಮಿ ಮೇಕಪ್ಪೇ ಬೇರೆ ಮತ್ತು ಪರಸ್ಪರ ಬೇರೆ ಬೇರೆ ಸಮಾರಂಭಗಳಿಗೆ ಹೋಗುವಂಥ ಬಣ್ಣ ಮೇಕಪ್ಪು ಅಂತೂ ಎಲ್ಲ ಅದೆಲ್ಲ ಬೇರೆ ಬೇರೆ. ಆದರೆ ಈ ದಸರಾ ಹಬ್ಬ ಟೈಮ್ನಲ್ಲಿ ಶಿವಮೊಗ್ಗದಲ್ಲಿ ಎಲ್ಲ ಟೀಚರ್ಸಿಗೂ ಯಾಕೆ ಮೇಕಪ್ ಬೇಕು ಅನ್ನೋದು, ನಿಮ್ಮ ಸ್ಕೂಲ್ ಡೇ ಮಾಡ್ತೀರಿ ಅಥವಾ ವರ್ಷಕ್ಕೆ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತೀವಿ, ಮಕ್ಕಳಿಗೆ ನೀವೇ ಇದನ್ನು ತರಬೇತಿ ನೀವೇ ಮಾಡಿ, ಆವಾಗ ನಾವು ಸಿಗೋದಿಲ್ಲ ಅಂತ ಇಟ್ಕೊಳ್ಳಿ. ಮೇಕಪ್ ಕಲರ್ ಸಿಗೋದೇ ಕಷ್ಟ, ಅಂಥದ್ರಾಗೆ ನೀವು ರೆಡಿ ಆದರೆ ನೀವು ಮಕ್ಕಳಿಗೆ ತಯಾರು ಮಾಡಿದರೆ ಹಂತ ಹಂತವಾಗಿ ರಂಗಭೂಮಿ ಒಂದು ಸೈಡ್ ಬೆಳೆಯುತ್ತೆ ಅನ್ನೋ ಉದ್ದೇಶ ಭಾಳ ಮೂಲವಾದದ್ದು ಉದ್ದೇಶ ಇದೇನೆ. ಈ ರೀತಿ ನಮ್ಮ ಕರ್ನಾಟಕದಲ್ಲಿ ಭಾಳ ಕಡಿಮೆ. ಇನ್ನು ಮೈಸೂರು, ಬೆಂಗಳೂರು ಇಂಥ ಕಡೆ ರಂಗಾಯಣ ಇದ್ದ ಕಾಲದಲ್ಲಿ ಮಾತ್ರ ನಡೆಯುತ್ತೆ. ಅದ್ರಾಗ ಇಲ್ಲೂ ರಂಗಾಯಣ ಇದೆ, ಆದರೂ ವಿಶೇಷವಾಗಿ ಇಲ್ಲಿ ಎಲ್ಲ ಕಲಾವಿದರು ಒಟ್ಟಾಗಿ ಪ್ರತಿ ವರ್ಷವೂ ಈ ಥರದ ಆಗಬೇಕು ಅನ್ನೋದಿದೆಲ್ಲ ದೊಡ್ಡ ಬೆಳವಣಿಗೆ, ಭಾಳ ದೊಡ್ಡ ಬೆಳವಣಿಗೆ. ಇದು ನೀವು ಟೀಚರ್ಸ್ಗಳು ಉಪಯೋಗಿಸ್ಕೋಬೇಕು. ನಾವೆಲ್ಲ ಇದ್ದಾಗ ಎಂಥದ್ದಿರಲಿಲ್ಲ ಮೇಡಮ್, ಏನಿರಲಿಲ್ಲ. ಅದು ಭಾಳ ಮುಖ್ಯವಾದದ್ದು ಇದು ನಿಜವಾಗ್ಲೂ. ಖುಷಿ ಆಗ್ತದೆ.
ಇದು CT Brahmachar ಅವರ ಮಾತು. ಪ್ರಸಾದನ ಮತ್ತು ರಂಗಭೂಮಿ ಕ್ಷೇತ್ರದಲ್ಲಿ ಬಹಳ ಸುದೀರ್ಘವಾಗಿ ಅವರು ಅನುಭವವನ್ನು ಪಡೆದಿದ್ದಾರೆ. ಪ್ರಸಾದನ ಶಿಬಿರದ ಉದ್ಘಾಟನೆ ಮಾಡಿದ್ದಾರೆ. ಈಗ ಪ್ರಸಾದನ ಶಿಬಿರದ ಸಂಚಾಲಕರು DM Rajkumar ಅವರು ಶಿವಮೊಗ್ಗ ರಂಗಭೂಮಿಯ ಒಬ್ಬ ಅದ್ಭುತ ಕಲಾವಿದ, ಇದರ ಸಂಚಾಲಕರ ಕೆಲಸ ಮಾಡ್ತಾ ಇದ್ದಾರೆ. ಈ ಪ್ರಸಾದನ ಶಿಬಿರದ ಆರಂಭ ಮಾಡೋಕ್ಕಿರೋ ಉದ್ದೇಶ ಏನಿತ್ತು, ಹೇಗೆ ನಡೀತಾ ಇದೆ?
ಇದು ಶಿವಮೊಗ್ಗ ಮಹಾನಗರ ಪಾಲಿಕೆ ಮೊದಲ ಬಾರಿಗೆ ಎಲ್ಲ ಶಿಕ್ಷಕರಿಗೆ ಇದರಿಂದ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಈ ಒಂದು ಶಿಬಿರನ ಮಾನ್ಯ ಶಾಸಕರು ಒಂದು ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಮಾಡಿದರು. ಹಾಗಾಗಿ ಕಳೆದ ವರ್ಷ ಈ ಮೇಕಪ್ ಶಿಬಿರನ ಪ್ರಾರಂಭ ಮಾಡಿ ಈ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದೀವಿ. ಇದರಿಂದ ಉಪಯೋಗ ಏನಂತ ಹೇಳಿದ್ರೆ, ಟೀಚರ್ಸ್ಗಳು ಯೂನಿಯನ್ ಡೇ, ಬೇರೆ ಬೇರೆ ಕಲ್ಚರ್ ಪ್ರೋಗ್ರಾಮ್ಸ್ ಮಾಡುವಾಗ ಸ್ಟೂಡೆಂಟ್ಸ್ಗಳಿಗೆ ಅದನ್ನು ಅಪ್ಲೈ ಮಾಡೋದಕ್ಕೆ ಭಾಳ ಒದ್ದಾಡ್ತಿರ್ತಾರೆ. ಹೇಗೆ ಮಾಡಬೇಕು ಏನು ಅನ್ನೋದು ಅವರಿಗೆ ಅರಿವಿರಲಿಲ್ಲ. ಹಾಗಾಗಿ ಈ ರಂಗಭೂಮಿಯಿಂದ ಅದನ್ನು ನಾವು ಕಲಿಸ್ಕೊಟ್ರೆ ಮಕ್ಕಳಿಗೆ ಅದರಲ್ಲಿ ಒಳ್ಳೊಳ್ಳೆ ರೀತಿಯಲ್ಲಿ ಮೇಕಪ್ ಮಾಡಿ, ಒಳ್ಳೊಳ್ಳೆ ವೇಷಭೂಷಣಗಳನ್ನು ಮಾಡಿ, ಅದರಿಂದ ಮಕ್ಕಳು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ, ವೇಷಭೂಷಣಗಳನ್ನ ಮಾಡಬಹುದು ಅನ್ನೋ ಉದ್ದೇಶದಿಂದನೇ ಟೀಚರ್ಸಿಗೋಸ್ಕರ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈಗ ಶಿಕ್ಷಣಾಧಿಕಾರಿಗಳು ಅದನ್ನು ಒಂದು 50 ಜನನ ನಿಯೋಜನೆ ಮಾಡಿದರು. ಅದ್ರಲ್ಲಿ ಬಂದಿದ್ದಾರೆ. ಕೆಲವರು ಅದನ್ನು ಸರಿಯಾಗಿ ಬಹಳ ಆಸಕ್ತಿಯಿಂದ ಕಲಿತಾ ಇದ್ದಾರೆ. ಅದನ್ನು ಕಲಿತು ಆ ಮಕ್ಕಳಿಗೆ ಅಪ್ಲೈ ಮಾಡಿದರೆ ನಾವು ಈ ಕಾರ್ಯಕ್ರಮ ಮಾಡಿದ್ದು ಸಾರ್ಥಕತೆ ಅಂತ ನನ್ನ ಭಾವನೆ.
ಇದು ರಾಜ್ಕುಮಾರ್ ಅವರ ಮಾತು. ಪ್ರಸಾದನ ಶಿಬಿರದ ಸಂಚಾಲಕರಾಗಿ ಇದನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಪ್ರಸಾದನ ಶಿಬಿರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಸಾಸುಳಿ ಸತೀಶ್ ಇದ್ದಾರೆ. ಯಾವ ರೀತಿಯಾದ ಮೇಕಪ್ಪು ಮತ್ತು ಹೇಗೆ ಅವರಿಗೆ ಕಲಿಸ್ಬೇಕು ಅಂತ?
ಮಹಾನಗರ ಪಾಲಿಕೆ ಮತ್ತು ಕಲಾವಿದರ ಒಕ್ಕೂಟ ಪ್ರತಿ ವರ್ಷ ಇದೊಂದು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದೆ. ಶಿಕ್ಷಕರಿಗೆ ಮೇಕಪ್ ಮಾಡೋದು ಭಾಳ ಅನುಕೂಲ. ಯಾಕೆಂದರೆ ಪ್ರತಿಭಾ ಕಾರಂಜಿ ಇರುತ್ತೆ, ಕಲೋತ್ಸವ ಇರುತ್ತೆ, ಆಮೇಲೆ ಶಾಲೆಯಲ್ಲಿ ಯೂನಿಯನ್ ಡೇಗಳನ್ನು ಮಾಡ್ತಾಯಿರ್ತಾರೆ. ಹಾಗಾಗಿ ಮೇಕಪ್ ನಾವಿಲ್ಲಿ 4-5 ಜನ ಇದ್ದೀವಿ. ಮಾನಸ ಮತ್ತು ಶಂಕರು, ಮಧುಸೂದನ್ನು ಇವರೆಲ್ಲ ಇದ್ದಾರೆ. ಇವರೆಲ್ಲ ಮಾನಸ ಮತ್ತು ಶ್ರುತಿ ಇವರೆಲ್ಲ ನಮ್ಮ ತಲೆಮಾರಿನ, ನಮಗಿನ ಜೂನಿಯರ್ಸ್. ನಾವು ಕಲ್ತಿದ್ದು HM Prabhakar ಅಂತ ಶಿವಮೊಗ್ಗದಲ್ಲಿ ಭಾಳ ದೊಡ್ಡ ಲೀಡಿಂಗ್ ಮೇಕಪ್ ಮನ್ ಇದ್ದರು. ಅವರು ಹೈಸ್ಕೂಲ್ ಟೀಚರು. ಅವ್ರ ಹತ್ರ ನಾವು ಕಲ್ತ್ವಿ. ಹಿಂಗೆ ಒಂದು ಜನ್ರೇಷನ್ ಹೋಗ್ತಾ ಇರಬೇಕು ಅಂತೇಳಿ. ಆಮೇಲೆ ಈ ಟೀಚರ್ಸ್ಗಳು ಕಲ್ತ್ರೆ ಮುಂದೆ ನಮ್ಮ ನಾಟಕಗಳಿಗೂ ಅವರು ಸಹಾಯ ಮಾಡ್ಬೋದು. ಶಿವಮೊಗ್ಗದಲ್ಲಿ ನಡೆಯುವಂಥ ಸ್ಕೂಲ್ ನಾಟಕಗಳು, ಬೇರೆ ಬೇರೆ ನಾಟಕಗಳಿಗೆ ಸಹಕಾರ ಕೊಡ್ಬೋದು ಅನ್ನುವ ಆಸೆ MLA ಅವ್ರಿಗೂ ಇದೆ, ನಗರ ಪಾಲಿಕೆಗೂ ಇದೆ, ಒಕ್ಕೂಟಕ್ಕೂ ಇದೆ. ಹಾಗಾಗಿ ಇಲ್ಲಿ ಕಲ್ತವರು ಶಿವಮೊಗ್ಗದಲ್ಲಿ ಎಷ್ಟರ ಮಟ್ಟಿಗೆ ನಮ್ಮ ತಂಡಗಳ ಜೊತೆಗೆ ಸೇರ್ಕೊಳ್ತಾರೆ ಅಂದರೆ ಪ್ರಾಕ್ಟೀಸ್ ಮಾಡಿದಷ್ಟು ಚೆನ್ನಾಗಿ ಬರುತ್ತೆ ಮೇಕಪ್ಪು, ಬರೀ ನೋಡಿದರೆ ಬರಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಹಲವು ಸಂಪನ್ಮೂಲ ವ್ಯಕ್ತಿಗಳು ಈ ಪ್ರಸಾದನ ಶಿಬಿರದಲ್ಲಿ ಶಿಕ್ಷಕರಿಗೆ ಈ ಪ್ರಸಾದನದ ತರಬೇತಿಯನ್ನು ಕೊಡ್ತಾರೆ. ಮಹಾನಗರ ಪಾಲಿಕೆ ಆಯೋಜನೆ ಮಾಡತಕ್ಕಂಥ ಕಾರ್ಯಕ್ರಮ ಇದು. ಇಲ್ಲೂ ವೇದಿಕೆ ಮೇಲೂ ಸಹ ಕಲಾವಿದರಿಗೆ, ಶಿಕ್ಷಕರಿಗೆ ತರಬೇತಿಯನ್ನು ಕೊಡಲಾಗ್ತಾ ಇದೆ. ಅವರೆಲ್ಲರೂ ಸಹ ಪ್ರಸಾದನ ತರಬೇತಿಯನ್ನು ಪಡಿತಾ ಇದ್ದಾರೆ. ಶಿವಮೊಗ್ಗ ಏನು ರಂಗದಸರಾ ಸಮಿತಿ ಆಯೋಜನೆ ಮಾಡಿದೆ. ರಂಗದಸರಾ ಸಮಿತಿ ಹಲವು ವಿಭಿನ್ನ ಕಾರ್ಯಕ್ರಮಗಳನ್ನು ಈ ಬಾರಿ ಆಯೋಜನೆ ಮಾಡಿದೆ. ರಂಗದಸರಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳಾದಂಥ ಮಧು ನಾಯಕ್ ಅವರು ನಮ್ಮ ಜೊತೆಗಿದ್ದಾರೆ. ಮಹಾನಗರ ಪಾಲಿಕೆಯ ಅಭಿಯಂತರರು. ಈ ಪ್ರಸಾದನ ಶಿಬಿರ ಹೇಗೆ ನಡೀತಾ ಇದೆ, ಹೇಗೆ ಅನಿಸ್ತಿದೆ?
ಮೊದಲನೇದಾಗಿ ಎಲ್ಲರಿಗೂ ನಾಡಹಬ್ಬ ದಸರಾ ಪ್ರಯುಕ್ತ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಸರ್, ತುಂಬ ಚೆನ್ನಾಗಿ ಆಗ್ತಿದೆ ಕಾರ್ಯಕ್ರಮ. ವರ್ಷದಿಂದ ವರ್ಷಕ್ಕೆ ಕಳೆ ಬರ್ತಿದೆ ಕಾರ್ಯಕ್ರಮಕ್ಕೆ. ಹೋದ ಬಾರಿ ನಾವು ಪ್ರಸಾದನ ತರಬೇತಿ ಶಿಬಿರ ಮಾಡಿದಾಗ ಶಿವಮೊಗ್ಗ ತಾಲೂಕು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ವಿ. 30 ಜನ ಸರ್ಕಾರಿ ಶಾಲೆಯ ಆಯ್ದ ಶಿಕ್ಷಕ ಶಿಕ್ಷಕರಿಗೆ ಪ್ರಸಾದ ತರಬೇತಿ ಕೊಟ್ಟಿದ್ವಿ. ಕಾರಣ ಇಷ್ಟೇ, ಶಿಕ್ಷಕರ ಸಾಂಸ್ಕೃತಿಕ ಬದುಕಿಗೆ ನೆರವಾಗಲಿ ಅಂತ ಅಂದ್ಬಿಟ್ಟು ಯೂನಿಯನ್ ಡೇ ಆಗಿರ್ಬೋದು, ಛದ್ಮವೇಷ ಕಾರ್ಯಕ್ರಮ ಆಗಿರ್ಬೋದು, ಒಟ್ಟು ಯಾವುದೇ ಒಂದು ಕಾರ್ಯಕ್ರಮ ನಡೆಸಿದ್ರು ಕೂಡ ಅವರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕಾಗಿ ಶಿಕ್ಷಕರಿಗೂ ಸ್ವಲ್ಪ ಮೇಕಪ್ ಬಗ್ಗೆ ಅರಿವಿರಲಿ ಅಂತ ಅಂದ್ಬಿಟ್ಟು ಈ ಬಾರಿ ಶಾಸಕರು ಮತ್ತು ಮಾನ್ಯ ಆಯುಕ್ತರು ಮಾಯಣ್ಣಗೌಡರವರು ಸೂಚಿಸಿದ ಮೇರೆಗೆ ಶಿವಮೊಗ್ಗ ಜಿಲ್ಲೆಯಾದ್ಯಂತ 7 ತಾಲೂಕುಗಳನ್ನು ಒಳಗೊಂಡಂಥ 50 ಜನ ಶಿಕ್ಷಕ ಶಿಕ್ಷಕಿಯರಿಗೆ ನಾವು ಈ ಬಾರಿಯ ತರಬೇತಿ ಹಮ್ಮಿಕೊಂಡಿದ್ವಿ, ಪ್ರಸಾದ ತರಬೇತಿ ಶಿಬಿರನ. ಅದನ್ನು ಉದ್ಘಾಟನೆಗೆ ಸಿಟಿ ಬ್ರಹ್ಮಚಾರ್ಯರು, ಸಾಗರದವರು ಕಲಾವಿದರು ಬಂದಿದ್ದಾರೆ. ನಂತರ ಸಂಪನ್ಮೂಲ ವ್ಯಕ್ತಿಗಳಾಗಿ ಸಾಸುವಳ್ಳಿಯವರು, ಮಧುಸೂದನ್ ಅವರು, ಶಂಕರ್ ಅವರು, ಶ್ರುತಿ ಆದರ್ಶ ಅವರವರು, ಮಾನಸ್ ಅವರು, ಸುಮಾರು ಜನ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದಾರೆ. ಹಲವಾರು ಹಳ್ಳಿ ಕಡೆಯಿಂದ ಬರ್ತಕ್ಕಂಥ ಟೀಚರ್ಸ್ಗಳು ತುಂಬ ಆಸಕ್ತಿಯಿಂದ ಕಲಿತಿದ್ದಾರೆ. ಸೊ ಮುಂದಿನ ಒಂದು ರಂಗಭೂಮಿಗೆ ಇವರೆಲ್ಲ ಶಕ್ತಿ ಆಗ್ತಾರೆ ಅಂತ ನಾನು ಭಾವಿಸ್ತಾ ಈ ಕಾರ್ಯಕ್ರಮ ಇಟ್ಕೊಂಡಿವಿ ಸರ್. ಧನ್ಯವಾದ.
ಧನ್ಯವಾದಗಳು ಮಧು ನಾಯಕ್ ಅವರೇ. ಈಗ ಏನು ಪ್ರಸಾದನ ಶಿಬಿರ ಇಲ್ಲಿ ನಡೆದಿದೆ, ಪ್ರಸಾದನ ಶಿಬಿರ ಸರ್ಕಾರಿ ಶಾಲೆಯ ಹಲವು ಶಿಕ್ಷಕರು ಇಲ್ಲಿ ಬಂದು ಭಾಗಿಯಾಗಿದ್ದಾರೆ ಮತ್ತು ಕಲಿತಾ ಇದ್ದಾರೆ. ಬನ್ನಿ ವೇದಿಕೆ ಮೇಲೆ ಹೋಗೋಣ. ಪ್ರಸಾದನದ ಅನುಭವವನ್ನು ಪಡೆದಂಥ ಶಿಕ್ಷಕರು ಯಾವ ರೀತಿ ಅವರಿಗೆ ಅನ್ನಿಸ್ತಾ ಇದೆ, ಅವ್ರು ಏನು ಮಾಡಿದ್ದಾರೆ, ಅವ್ರಿಗೆ ಏನು ಅನ್ನಿಸ್ತಾ ಇದೆ ಕೇಳೋಣ.
ಇಲ್ಲಿ ನೋಡಿ, ಇವಾಗ ಈ ಥರ ಹಾಂ ರೆಡ್ಡಿಶ್ ಬರುತ್ತೆ. ಅಂದರೆ ಉರಿ ಮುಖ, ಅಂದರೆ ಅವನಿಗೆ ಸಿಟ್ಟು ಇದು ಇರುತ್ತಲ್ಲ ಆ ಥರ.
ನಮಸ್ತೆ ಮೇಡಮ್,
ನಮಸ್ತೆ
ಹೇಗೆ ಅನಿಸ್ತಾ ಇದೆ ಪ್ರಸಾದನ ಶಿಬಿರ?
ಸರ್, ತುಂಬ ಚೆನ್ನಾಗಿದೆ. ನಮ್ಮ ಶಿಕ್ಷಕರಿಗೆ ಈ ತರಬೇತಿ ಬೇಕು. ಯಾಕೆ ಅಂತ ಅಂದರೆ ನಮ್ಮ ಮಕ್ಕಳಿಗೆ ಪ್ರತಿಭಾ ಕಾರಂಜಿ ಮತ್ತು ಯೂನಿಯನ್ ಡೇ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ನಾವು ಮೇಕಪ್ ಮಾಡ್ತಾ ಇರ್ತೀವಿ. ಆಗ ಯಾವ ರೀತಿ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ, ಏನೋ ಒಂದು ಮಾಡಿರ್ತೀವಿ. ಇಂಥ ತರಬೇತಿಯನ್ನು ತಗೊಂಡಾಗ ನಾವು ಮಕ್ಕಳಿಗೆ ಈ ರೀತಿ ಮೇಕಪ್ ಮಾಡಿ ಎಲ್ಲ ನಾಟಕಗಳು, ನೃತ್ಯ ಮಾಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ನನ್ನದೊಂದು ಬೇಡಿಕೆ ಇದೆ. ದೊಡ್ಡ ದೊಡ್ಡ ನಿಮ್ಮ ವತಿಯಿಂದ, ಮಹಾನಗರ ವತಿಯಿಂದ ಇಲ್ಲಿ ಬಂದಂಥ ಎಲ್ಲ ಶಿಕ್ಷಕರಿಗೂ ಒಂದು ಮೇಕಪ್ ಕಿಟ್ ಕೊಟ್ಟರೆ ಅದನ್ನು ಉಪಯೋಗಿಸ್ಕೊಂಡು ನಿಮ್ಮ ಹೆಸರು ಹೇಳಿಕೊಂಡು ನಾವು ಪ್ರತಿಭಾ ಕಾರಂಜಿ, ಯೂನಿಯನ್ ಡೇ ಇವೆಲ್ಲವೂ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಟೀಚರ್ಸು ತುಂಬ ಖುಷಿಪಟ್ಟರು ಸರ್. ಯಾಕಂದರೆ ಒಬ್ಬ 18 ವರ್ಷದ ಹುಡುಗಿನ ಮುದುಕಿನ ಮಾಡೋದು ಹೇಗೆ, ಆಮೇಲೆ ಹುಡುಗಿನ ರಾಜರ ರೀತಿ ಪರಿವರ್ತನೆ ಮಾಡೋದು ಹೇಗೆ, ವಯಸ್ಸು ಇರೋರನ್ನ ಹುಡುಗಿ ಥರ ಮಾಡೋದು ಹೇಗೆ, ಮೂಗು ಉದ್ದ ಮಾಡೋದು ಹೇಗೆ, ಗಿಡ್ಡ ಮಾಡೋದು ಹೇಗೆ, ಕಣ್ಣು ದೊಡ್ಡ ಮಾಡೋದು ಹೇಗೆ, ಚಿಕ್ಕ ಮಾಡೋದು ಹೇಗೆ, ಗಲ್ಲಗಳು ದಪ್ಪ ಮಾಡೋದು ಹೇಗೆ, ಇವೆಲ್ಲವೂ ನಾನು ಸೂಕ್ಷ್ಮ ಅತಿ ಸೂಕ್ಷ್ಮ ವಿಚಾರಗಳನ್ನೆಲ್ಲ ಒಂದು ಎಳೆಯೋದ್ರೂ ಸಹ ಒಂದು ಅರ್ಥ ಇದೆ. ಅವನ್ನೆಲ್ಲ ಮೇಕಪ್ ಟ್ರೈನಿಂಗ್ ಕೊಡ್ತಕ್ಕಂಥ ಎಲ್ಲ ಕಲಾವಿದರು ತುಂಬ ಅತ್ಯುತ್ತಮವಾಗಿ ನಮಗೆ ತರಬೇತಿಯನ್ನು ಕೊಟ್ಟಿದ್ದಾರೆ. ಈ ಸರಿ 50 ಜನ, ಮುಂದಿನ ಸರಿ 500 ಜನ ಆಗಲಿ ಅಂತೇಳಿ.
ನಮಸ್ತೆ ಮೇಡಮ್. ನಮಸ್ತೆ. 500 ಜನ, 500 ಜನ ಆಗಲಿ ಅಂತ. ನಿಮ್ಮ ಹೆಸರು ಮೇಡಮ್?
ಗಂಗಮ್ಮ.
ಧನ್ಯವಾದಗಳು ಗಂಗಮ್ಮ ಅವರಿಗೆ. ಈ ಪ್ರಸಾದನ ಶಿಬಿರದಲ್ಲಿ ಭಾಗವಹಿಸಿದ್ರೆ ನಿಮಗೆ ಹೇಗೆ ಅನಿಸ್ತಾ ಇದೆ?
ಇದೊಂದು ವಿಶಿಷ್ಟ, ವಿನೂತನ, ಅತ್ಯದ್ಭುತ ತರಬೇತಿ ಅಂತ ಹೇಳ್ಬೋದು. ಈ ತರಬೇತಿ ಆರ್ಡ್ರಲ್ಲಿ ನನ್ನ ಹೆಸರಿದ್ದಾಗ ಅಯ್ಯೋ ಯಾಕಪ್ಪ ಅನ್ನಿಸ್ತು. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಎಂಥ ಚಾನ್ಸ್ ಮಿಸ್ ಮಾಡ್ಕೊತಿದ್ನಲ್ಲ ಅಂತ ಹೇಳಿ. ಸಾಮಾನ್ಯವಾಗಿ ಈ ಥರದ ಅಗತ್ಯತೆ ನಮಗಿದೆ ಸರ್. ಯಾಕಂದರೆ ಮೇಕಪ್ ಮಾಡಬೇಕು ಅಂದಾಗ ನಮ್ಮ ತಲೆಯಲ್ಲಿ ಏನು ಶುಡ್, ಅಯ್ಯೋ ಅದು ನಮಗೆ ಮಾಡ್ಲಿಕ್ಕಾಗಲ್ಲ ಅಂತ. ಇದು ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಅಂದರೆ ಮುಖಕ್ಕೂ ಕೂಡ ಯಾವುದೇ ರೀತಿ ಅಪಾಯವಾಗದೇ ಇರೋ ಹಾಗೆ ಯಾವ ಯಾವ ಬಾಲ್ಯದಿಂದ ಹಿಡಿದು ಯೌವನದಿಂದ ಹಿಡಿದು ಮುಪ್ಪಿನ ವಯಸ್ಸಿನ ತನಕ ಒಬ್ಬ ವ್ಯಕ್ತಿಯನ್ನು ಹೇಗೆ ಅದ್ಭುತವಾಗಿ ಒಂದು ತೋರಿಸ್ಬೋದು ಅಂತ ಹೇಳ್ಕೊಡ್ತಾ ಇದ್ದಾರೆ. ಈ ಆಯೋಜನೆ ಮಾಡಿದಿರೋ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತೀನಿ.
ನಿಮ್ಮ ಹೆಸರು?
ಶೋಭಾ ಸತೀಶ್, ಚಿಲ್ಕಾದ್ರಹಳ್ಳಿ ಶಾಲೆ.
ನಮಸ್ತೆ. ಶಿವಮೊಗ್ಗ ಜಿಲ್ಲೆಯ ಹಲವು ಸರ್ಕಾರಿ ಶಾಲೆಗಳ ಮಕ್ಕಳು ಇಲ್ಲಿ ಬಂದು ಶಿಕ್ಷಕರು ಬಂದು ಮಕ್ಕಳಿಗಾಗಿ ಪ್ರಸಾದನ ಕಲಿತಾ ಇದ್ದಾರೆ. ಇದು ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಮತ್ತು ರಂಗಾಯಣ ಹಾಗೂ ಕಲಾವಿದರು ಹವ್ಯಾಸಿ ರಂಗ ತಂಡಗಳ ಕಲಾವಿದರ ಸಂಘ, ಕಲಾವಿದರ ಒಕ್ಕೂಟ ಇದರ ಜೊತೆಗೆ ಸೇರಿ ಮಾಡಿರ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ. ಈ ಪ್ರಸಾದನ ಶಿಬಿರದಲ್ಲಿ ಭಾಳಷ್ಟು ಜನ ಶಿಕ್ಷಕರು ಇಲ್ಲಿ ಬಂದು ತರಬೇತಿಯನ್ನು ಪಡಿತಾ ಇದ್ದಾರೆ. ಇನ್ನೂ ರಂಗದಸರಾ ಶಿಬಿರದಲ್ಲಿ ಹಲವು ಕಾರ್ಯಕ್ರಮಗಳಿದೆ. ಇದು ಶಿವಮೊಗ್ಗ ದಸರಾದ ವಿಶೇಷ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium 24×7.